ಸ್ನೇಹಿತರೆ, ಹೊಸ ಕತೆಗೆ ಸ್ವಾಗತ. ನನ್ನ ಹೆಸರು ರೋಹಿತ್, ವಯಸ್ಸು ಇಪ್ಪತ್ತೆಂಟು. ಖಾಸಗಿ ಕಂಪನಿಯಲ್ಲಿ ಸಿಕ್ಕ ಕೆಲಸ ಮುಂದುವರೆಸಿಕೊಂಡು ಹೋಗಲು ಪಟ್ಟಣಕ್ಕೆ ಬಂದೆ. ಆದರೆ ನನಗೆ ವಾಸವಿರಲು ಬಾಡಿಗೆ ಮನೆಯ ಅವಶ್ಯಕತೆ ಇತ್ತು. ಹೀಗೆ ಕಂಪನಿಯ ಹತ್ತಿರದಲ್ಲೇ ಮನೆ ಹುಡುಕುತ್ತಾ ಹೋದವನಿಗೆ ಒಂದು ಮನೆಯ ಮುಂದೆ ಬಾಡಿಗೆಗೆ ಮನೆ ಖಾಲಿ ಇದೆ, ಬ್ಯಾಚುಲರ್ಗಳಿಗೆ ಮಾತ್ರ ಎ ಎಂದು ಬರೆದಿತ್ತು. ನಾನು ತಕ್ಷಣ ಆ ಮನೆಯ ಗೇಟ್ ಓಪನ್ ಮಾಡಿ ಮನೆಯ ಬೆಲ್ ಬಾರಿಸಿದೆ. ಒಂದು ನಿಮಿಷದ ನಂತರ ಡೋರ್ ತೆಗೆದು ಹೊರಗೆ ಬಂದ ಹೆಣ್ಣುಮಗಳನ್ನು ನೋಡಿ ನಾನು ಮಾತೇ ಬಾರದಂತೆ ನಿಂತುಬಿಟ್ಟೆ. ಅವಳು ಆಗತಾನೇ ಸ್ನಾನ ಮಾಡಿ ಶಾಂಪೂ ವಾಸನೆಯಿಂದ ಗಮಗಮಿಸುತ್ತಿದ್ದಳು. ಹೊರಗೆ ಬಂದು ಹೇಳಿ, ಯಾರ್ ನೀವು ಎಂದು ಕೇಳಿದಳು. ನಾನು ನಮಸ್ಕಾರ ಮೇಡಂ, ನನಗೆ ಇಲ್ಲೇ ಪಕ್ಕದಲ್ಲಿರುವ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ, ಬಾಡಿಗೆಗೆ ಸಿಂಗಲ್ ರೂಮ್ ಹುಡುಕುತ್ತಿದ್ದೇನೆ, ನಿಮ್ಮ ಮನೆಯ ಮುಂದೆ ಇದ್ದ ಬೋರ್ಡ್ ನೋಡಿ ಗೇಟ್ ಒಳಗೆ ಬರಬೇಕಾಯಿತು ಎಂದು ಹೇಳಿದಾಗ ಅವಳು ಓ ಹೌದಾ, ಸರಿ ಬನ್ನಿ ಎಂದು ಮನೆ ಮೇಲಿನ ಅಂತಸ್ತಿಗೆ ಕರೆದುಕೊಂಡು ಬಂದರು. ಇದೆ ನೋಡಿ ಮನೆ, ಕಿಚನ್ ಮತ್ತು ಬಾತ್ರೂಮ್ ಎಲ್ಲ ಇದೆ. ಸದಾ ಕಾಲ ನೀರು ಬರುತ್ತದೆ. ಕುಡಿಯಲು ಫಿಲ್ಟರ್ ನೀರು ಬೇಕೆಂದರೆ ಪಕ್ಕದಲ್ಲೇ ಇದೆ, ನೀವೇ ತೆಗೆದುಕೊಂಡು ಬರಬೇಕು. ಎಷ್ಟು ಜನ ಇರ್ತೀರ ಎಂದು ಕೇಳಿದರು. ನಾನು ಒಬ್ಬನೇ ಇರ್ತೀನಿ ಮೇಡಮ್ ಎಂದಾಗ ಅವರು ಸರಿ, ಈ ಮನೆ ಬಾಡಿಗೆ ತಿಂಗಳಿಗೆ ಮೂರು ಸಾವಿರ ಕೊಡಿ, ಅಡ್ವಾನ್ಸ್ ಮೂರು ತಿಂಗಳ ಹಣ ಕೊಡಿ ಎಂದು ಕೇಳಿದರು. ನಾನು ಅವರ ಮುಖವನ್ನೇ ನೋಡುತ್ತಾ ಸ್ವಾರಿ ಮೇಡಮ್, ಈಗ ತಾನೇ ಕೆಲಸಕ್ಕೆ ಸೇರಿದ್ದೀನಿ, ಸಂಬಳ ಬಂದ ಮೇಲೆ ಅಡ್ವಾನ್ಸ್ ಹಣ ಕೊಡ್ತೀನಿ, ಅಲ್ಲಿವರೆಗೂ ಮೂರು ಸಾವಿರ ಕೊಡ್ತೀನಿ ಎಂದು ರಿಕ್ವೆಸ್ಟ್ ಮಾಡಿಕೊಂಡೆ. ಅವರು ಸರಿ, ತಿಂಗಳು ಕಳೆದ ಮೇಲೆ ಕೇಳುವ ಮುಂಚೆನೇ ತಂದು ಕೊಡಿ ಆಯ್ತಾ ಎಂದು ನನ್ನ ಹೆಸರು ವಿಳಾಸ ತಿಳಿದುಕೊಂಡರು. ಈ ಮಧ್ಯದಲ್ಲಿ ಅವರು ಹೆಸರು ಸುಧಾ ಎಂದು ತಿಳಿದುಕೊಂಡೆ. ನಂತರ ನನ್ನ ಡಾಕ್ಯುಮೆಂಟ್ಸ್ ಜೆರಾಕ್ಸ್ ತೆಗೆದುಕೊಂಡು ಸರಿ ಇವತ್ತಿನಿಂದ ಮನೆ ಕೊಡ್ತಾ ಇದ್ದೀನಿ ಎಂದು ಹೇಳಿ ಹಣ ತೆಗೆದುಕೊಂಡು ತಮ್ಮ ಕೆಳಗಿನ ಮನೆ ಒಳಗೆ ಹೊರಟು ಹೋದರು. ನಾನು ಆ ಮನೆ ಒಳಗೆ ನನ್ನ ಬ್ಯಾಗ್ ಇಟ್ಟು ಹೊರಗೆ ಬಂದೆ. ಅವರನ್ನು ನೋಡಿ ನನಗೂ ಒಂದು ಕ್ಷಣ ಹಲವಾರು ಯೋಚನೆಗಳು ಮೂಡಿದ್ದವು. ಅವರ ವಯಸ್ಸು ಮೂವತ್ತರ ಆಸುಪಾಸು, ಸುಂದರವಾದ ಸೌಂದರ್ಯ, ಸಿನಿಮಾ ನಟಿಯಂತೆ ಹೊಳಪು ಮತ್ತು ಸುಂದರವಾದ ಕಣ್ಣುಗಳು. ಅಬ್ಬಬ್ಬ, ಅದೆಂತ ನೋಟ, ನೋಡಲು ಈ ಕಣ್ಣುಗಳು ಸಾಲದು. ನಾನು ಹೊರಗೆ ಬಂದು ಕಾಫಿ ಕುಡಿದು ಮನೆಯ ಕಡೆ ಬಂದೆ. ಮರುದಿನ ಬೆಳಿಗ್ಗೆ ಎದ್ದು ಏಳು ಗಂಟೆಗೆ ಕೆಲಸಕ್ಕೆ ಹೊರಟಿದ್ದೆ. ಅವರು ನೈಟಿ ಹಾಕಿಕೊಂಡು ಮನೆಯ ಮುಂದೆ ಇದ್ದ ಬೋರ್ಡ್ ತೆಗೆಯುತ್ತಿದ್ದರು. ನಾನು ಅವರನ್ನು ಗುಡ್ ಮಾರ್ನಿಂಗ್ ಮೇಡನ್ ಎಂದು ಹೇಳಿದೆ. ಅವರು ಗುಡ್ ಮಾರ್ನಿಂಗ್ ರೋಹಿತ್, ಇಷ್ಟು ಬೇಗ ಡ್ಯೂಟಿಗೆ ಹೊರಟ್ರಾ ಎಂದು ಕೇಳಿದ್ರು. ಹೌದು ಮೇಡನ್, ಇವತ್ತು ಬೆಳಿಗ್ಗೆ ಶಿಫ್ಟ್ ಇದೆ, ಸೋ ಹೋಗ್ಬೇಕು ಎಂದು ಬಾಯ್ ಹೇಳಿ ಕಂಪನಿಗೆ ಬಂದೆ. ಕಂಪನಿಯಲ್ಲಿ ಮ್ಯಾನೇಜರ್ ನನ್ನ ಪರಿಚಯ ಮಾಡಿಕೊಂಡರು. ನನ್ನ ಪುಣ್ಯಕ್ಕೆ ಮ್ಯಾನೇಜರ್ ಕೂಡ ಹೆಣ್ಣು ಮಗಳೇ. ಅವರ ಹೆಸರು ಗೀತಾ, ವಯಸ್ಸು ಮೂವತ್ತು ಇರಬಹುದು. ನಾನು ಅವರ ಹತ್ತಿರ ಚೆನ್ನಾಗಿ ಮಾತಾಡಿದ್ದರಿಂದ ತುಂಬಾ ಹತ್ತಿರವಾದರು. ಇನ್ನೇನು ಮಧ್ಯಾಹ್ನ ಮೂರು ಗಂಟೆಗೆ ಕೆಲಸ ಮುಗಿಸಿಕೊಂಡು ದಾರಿಯಲ್ಲಿ ಊಟ ಮುಗಿಸಿ ಮನೆಗೆ ಬಂದೆ. ಮನೆ ಮೇಲೆ ಬಂದಾಗ ನನ್ನ ಕೋಣೆಯ ಮುಂದೆ ಇದ್ದ ಜಾಗದಲ್ಲಿ ಸುಧಾ ಬಟ್ಟೆ ಒಣಗಲು ಹಾಕುತ್ತಿದ್ದರು.
ನಾನು ಬಂದ ತಕ್ಷಣ ಅವರು ನನ್ನ ಮುಖ ನೋಡಿ ಒಂದು ಮುಗುಳುನಗು ಕೊಟ್ಟ ಕಾರಣ ನಾನು ನಮಸ್ತೆ ಮೇಡಂ. ಅವರು ನಗುತ್ತಲೇ ನಮಸ್ಕಾರ ನಮಸ್ಕಾರ, ಊಟ ಆಯ್ತಾ ಎಂದು ಕೇಳಿದರು. ಆಯ್ತು ಮೇಡಂ, ನಿಮ್ದು ಎಂದಾಗ ಆವಾಗ್ಲೇ ಆಯ್ತು ಎಂದು ಮುಗುಳು ನಕ್ಕರು. ನಾನು ಮನೆ ಡೋರ್ ತೆಗೆದು ನನ್ನ ಬ್ಯಾಗ್ ಇಟ್ಟು ಶಾರ್ಟ್ ಮತ್ತು ಟೀ ಶರ್ಟ್ ಧರಿಸಿದೆ. ಅವರು ಬಾಗಿಲ ಬಳಿ ಬಂದು, ರೋಹಿತ್ ಅವರೇ, ಗೋಡೆಗೆ ಮಳೆ ಅದು ಅಂತ ಯಾವುದೇ ಡ್ಯಾಮೇಜ್ ಮಾಡಬೇಡಿ ಆಯ್ತಾ, ಮತ್ತೆ ನೆಲಾನ ವಾರಕ್ಕೆ ಒಮ್ಮೆ ಕ್ಲೀನ್ ಆಗಿ ಒರೆಸುತ್ತಾ ಬನ್ನಿ ಎಂದು ಹೇಳಿದರು. ನಾನು ಸರಿ ಮೇಡಂ ಎಂದೆ. ಹೀಗೆ ತಿಂಗಳು ಕಳೆಯಿತು. ನನ್ನ ಮೊದಲ ತಿಂಗಳ ಸಂಬಳ ಬೇರೆ ಬಂತು. ಸಂಜೆ ಕೆಲಸದಿಂದ ಬಂದು ಸುಧಾಳ ಮನೆ ಬೆಲ್ ಬಾರಿಸಿದೆ. ನೈಟಿ ಮೇಲೆ ಬಂದ ಅವಳನ್ನು ನೋಡಿ ಮತ್ತೆ ಮಾತುಗಳೇ ಬರಲಿಲ್ಲ. ನನ್ನ ಕೈಯಲ್ಲಿದ್ದ ಒಂಬತ್ತು ಸಾವಿರ ಹಣವನ್ನು ಕೊಟ್ಟೆ. ಅವರು ಲವಲವಿಕೆಯಿಂದ ತೆಗೆದುಕೊಂಡು ಸರಿ ಎಂದು ಒಳಗೆ ಹೋದರು. ನಾನು ಹಾಗೆ ಮೇಲೆ ನನ್ನ ಕೋಣೆಗೆ ಬಂದು ಪ್ರಶಾಂತವಾಗಿ ಫ್ಯಾನ್ ಆನ್ ಮಾಡಿಕೊಂಡು ಮಲಗಿದೆ. ಹೀಗೆ ದಿನಗಳು ಕೆಳೆಯುತ್ತಿರುವಾಗ ಒಂದು ದಿನ ಸಂಜೆ ನಾನು ಹಾಡು ಕೇಳುತ್ತಾ ಕುಳಿತಿದ್ದೆ. ಸುಧಾ ನಿಧಾನಕ್ಕೆ ಹೆಜ್ಜೆ ಹಾಕುತ್ತಾ ಬರುತ್ತಿದ್ದರು. ನಾನು ಹಾಡು ನಿಲ್ಲಿಸಿ ಅವರನ್ನು ನೋಡಿ ಒಂದು ಹಾಯ್ ಹೇಳಿದ ಕ್ಷಣ ಅವರು ಕೂಡ ನನ್ನ ಜೊತೆ ಮಾತಿಗೆ ಇಳಿದರು. ಮೇಡಂ, ನಿಮ್ಮ ಯಜಮಾನರು ಕಾಣೋದೇ ಇಲ್ಲ, ಏನ್ ಮಾಡ್ತಾರೆ, ಎಲ್ಲಿ ಇರ್ತಾರೆ ಎಂದು ಕೇಳಿದಾಗ ಕಣ್ಣು ಸಣ್ಣ ಮಾಡಿ, ರೋಹಿತ್ ನನ್ ಯಜಮಾನರು ಇಲ್ಲ, ಲಾಕ್ಡೌನ್ನಲ್ಲಿ ಕರೋನಾ ಪಾಸಿಟಿವ್ ಬಂದು ಹೊರಟು ಹೋದರು ಎಂದು ದುಃಖದಿಂದ ಹೇಳಿದರು. ನಾನು ಮೇಡಂ ಸ್ವಾರಿ ಎಂದೆ. ಅವರು ಪರ್ವಾಗಿಲ್ಲ ಬಿಡಿ, ನನ್ ಹಣೆ ಬರಹ ಏನ್ ಮಾಡೋಕೆ ಆಗುತ್ತೆ ಎಂದು ಸುಮ್ಮನಾದಳು. ಹೀಗೆ ಅವಳು ನನ್ನ ಜೊತೆ ಮಾತಾಡುತ್ತಾ ಮಾತಾಡುತ್ತಾ ತುಂಬಾ ಹತ್ತಿರವಾಗಿ ಬಿಟ್ಟಳು. ಗಂಡ ಹೋದ ಮೇಲೆ ತಾನು ಅನುಭವಿಸಿದ ಕಟ್ಟುಪಾಡುಗಳನ್ನು ಹೇಳಿ ತನ್ನ ಮನಸ್ಸಿನ ಭಾರವನ್ನು ಕಳೆದುಕೊಳ್ಳುತ್ತಿದ್ದಳು. ನಾನು ಅವಳ ಎಲ್ಲಾ ದುಃಖಗಳನ್ನು ಕೇಳುತ್ತಾ ಸಮಾಧಾನ ಮಾಡುತ್ತಿದ್ದೆ. ಅವಳ ಕಣ್ಣೀರನ್ನು ಒರೆಸಿ ಅಪ್ಪುಗೆ ನೀಡಿ ಸಮಾಧಾನ ಮಾಡುವಷ್ಟು ಹತ್ತಿರವಾಗಿ ಬಿಟ್ಟೆ. ನಾನು ಆ ಮನೆಗೆ ಸೇರಿ ಐದು ತಿಂಗಳು ಕಳೆದಿತ್ತು. ಐದು ತಿಂಗಳು ಕಳೆದಾಗ ಎಂಥ ಸ್ನೇಹ ಬೆಳೆಯಬಹುದು ಎಂದು ನೀವೊಮ್ಮೆ ಯೋಚಿಸಿ. ಒಂದು ದಿನ ಅವಳ ಹುಟ್ಟುಹಬ್ಬ, ಆದರೆ ಆಚರಿಸಲು ಅವಳಿಗೆ ಯಾರೂ ಇಲ್ಲ. ಇದ್ದ ಗಂಡ ಅಗಲಿ ಹೋಗಿದ್ದಾನೆ, ಹೆತ್ತವರು ಇಲ್ಲ, ಅತ್ತೆ ಮಾವ ಕೂಡ ಇಲ್ಲ. ನಾನು ಅವಳಿಗೆ ಗೊತ್ತಿಲ್ಲದೆ ನನ್ನ ರೂಮಿನಲ್ಲಿ ಬಲೂನುಗಳನ್ನು ಕಟ್ಟಿ ಕೇಕ್ ತಂದು ಇಟ್ಟೆ. ಕೆಳಗಿನ ಅಂತಸ್ತಿನಲ್ಲಿದ್ದವಳನ್ನು ಮೇಡಂ ಸ್ವಲ್ಪ ಬನ್ನಿ ಎಂದು ಹೇಳಿ ಮೇಲೆ ಅವಳ ಕಣ್ಣು ಮುಚ್ಚಿಸಿಕೊಂಡು ಕರೆದುಕೊಂಡು ಬಂದೆ. ಕಣ್ಣು ಬಿಡಿ ಎಂದಾಗ ಹ್ಯಾಪಿ ಬರ್ತ್ಡೇ ಟು you ಎಂದು ಹೇಳಿದೆ. ಅವಳ ಕಣ್ಣಲ್ಲಿ ನೀರು ತುಂಬಿ ಬಂತು. ತುಂಬಾ thanks Rohit ಎಂದು ಕೇಕ್ ಕತ್ತರಿಸಿ ಮೊದಲು ನನಗೆ ತಿನ್ನಿಸಿದರು. ನಾನು ಕೂಡ ವಾಪಸ್ ಕೇಕ್ ತಿನ್ನಿಸಿದೆ. ನಂತರ ಅವರು ತುಂಬಾ ಖುಷಿಯಿಂದ ಇದ್ದರು. ಹಾಗೆ ಮಾತಾಡುತ್ತಾ ಕುಳಿತಾಗ ನಾನು ಮೇಡಂ ಮೇಡಂ ಎನ್ನುವುದು ಬೇಡ ರೋಹಿತ್, ಇಷ್ಟು ಹತ್ತಿರದವನಾಗಿದ್ದೀಯಾ, ಇನ್ನು ಮುಂದೆ ಸುಧಾ ಎಂದು ಕೂಗು ಎಂದರು. ನಾನು ಬೇಡ ಮೇಡಂ, ಸುಮ್ಮನೆ ಯಾಕೆ ನೀವು ದೊಡ್ಡವರು ಎಂದಾಗ ಅವರು ಅಯ್ಯೋ ಪರ್ವಾಗಿಲ್ಲ ಕಣೋ, ಏನೂ ಆಗಲ್ಲ ಎಂದರು. ನಾನು ಸರಿ ಸುಧಾ ಮೇಡಂ ಎಂದು ಹೇಳಿದೆ. ಸರಿ, ಇವತ್ತು ಊಟಕ್ಕೆ ಹೊರಗೆ ಹೋಗ್ಬೇಡ, ಮನೆಯಲ್ಲೇ ಸಿಹಿ ಮಾಡ್ತೀನಿ, ಕೆಳಗೆ ಬಾ ಎಂದಳು. ನಾನು ಬೇಡ, ಸುಮ್ನೆ ನಿಮಗೆ ತೊಂದರೆ, ಪರ್ವಾಗಿಲ್ಲ ಎಂದಾಗ ಅಯ್ಯೋ ನನ್ ಜೊತೆ ಬಾ ಎಂದು ಕೆಳಗೆ ಕರೆದುಕೊಂಡು ಬಂದಳು. ನಾನು ಸೋಫಾ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದೆ. ಕಿಚನ್ನಲ್ಲಿ ಘಮಘಮವಾಗ ರುಚಿಕರ ಪಾಯಸ ಮಾಡಿದಳು.
ನಂತರ ಇಬ್ಬರು ಸೇರಿ ಊಟ ಮಾಡಿ ಮುಗಿಸಿದ್ವಿ. ಹಾಗೆ ಮಾತಾಡ್ತಾ ಎಲ್ಲಾದ್ರೂ ಹೊರಗಡೆ ಬೈಕ್ ರೈಡ್ ಮಾಡ್ಬೇಕು, ತುಂಬಾ ಬೋರ್ ಆಗಿದೆ ಅಂದ್ಲು. ಕೆಲಸಕ್ಕೆ ಹೋಗಲು ಬೈಕ್ ಬೇಕಾಗುತ್ತದೆ ಎಂದು ಹಳ್ಳಿಯಲ್ಲಿದ್ದ ನನ್ನ ಬೈಕ್ ತಂದಿದ್ದೆ. ಮರುದಿನ ಅವಳು ಹೊರಗೆ ಸುತ್ತಾಡಲು ಹೋಗೋಣವಾ ಎಂದು ಕೇಳಿದಳು. ನಾನು ಸರಿ ಎಲ್ಲಿಗೆ ಹೋಗೋಣ ಎಂದಾಗ ಸಂಜೆ ಹೊತ್ತು ಎಲ್ಲಾದ್ರೂ ಸ್ವಲ್ಪ ದೂರ ಮನಸ್ಸಿಗೆ ಹಗುರವಾಗುವಂಥ ಸ್ಥಳಕ್ಕೆ ಎಂದಾಗ ನಾನು ಬನ್ನಿ ಮೂವಿ ನೋಡೋಕೆ ಹೋಗೋಣ ಎಂದೆ. ಅವಳು ಕೂಡ ಒಪ್ಪಿಕೊಂಡಳು. ಸಂಜೆ ನಾನು ರೆಡಿ ಆಗಿ ಬಂದೆ. ಕೆಳಗೆ ಸುಧಾಳ ಮನೆಯ ಬೆಲ್ ಬಾರಿಸಿದೆ. ಬಾಗಿಲು ತೆಗೆದು ಹೊರಗೆ ಬಂದ್ಲು ನೋಡಿ. ಅಬ್ಬಬ್ಬ, ಆ ಕೆಂಪು ಬಣ್ಣದ ಸೀರೆಯಲ್ಲಿ ಎದ್ದು ಕಾಣುವ ಅವಳನ್ನು ನೋಡಿ ನನ್ನ ಕಣ್ಣುಗಳೇ ದೊಡ್ಡವಾದವು. ಇನ್ನು ಆ ಸುಗಂಧ ದ್ರವ್ಯದ ವಾಸನೆಗೆ ನನ್ನ ಮನಸ್ಸಿಗೆ ಆನಂದವೋ ಆನಂದ. ಅಲ್ಲಿಂದ ಇಬ್ಬರು ತಲೆಗೆ ಹೆಲ್ಮೆಟ್ ಧರಿಸಿ ಸಿನಿಮಾ ಮಂದಿರಕ್ಕೆ ಬಂದ್ವಿ. ನನ್ನ ಪುಣ್ಯಕ್ಕೆ ಸಿನಿಮಾದಲ್ಲಿ ಬರೀ ಅದೇ ಹಾಡುಗಳು, ಅದೇ ದೃಶ್ಯಗಳು. ಸಿನಿಮಾ ಮುಗಿಸಿ ಸಂಜೆ ಊಟ ಕೂಡ ಹೊರಗೆ ಮುಗಿಸಿದೆವು. ಮನೆಗೆ ಹೋಗುವಾಗ ದಾರಿಯಲ್ಲಿ ಜೋರಾದ ಮಳೆ, ರಾತ್ರಿ ಒಂಬತ್ತು ಗಂಟೆ ಬೇರೆಯಾಗಿದೆ. ಸುಧಾ ಕೂಡ ಸುಮ್ನೆ ಎಲ್ಲಿಯೂ ನಿಲ್ಲೋದು ಬೇಡ, ಬಟ್ಟೆ ಒದ್ದೆಯಾದರೆ ಆಗ್ಲಿ ಮನೆ ಇನ್ನೇನು ಸ್ವಲ್ಪ ಹತ್ತಿರ ಎಂದು ನೆನೆದುಕೊಂಡೇ ಮನೆಗೆ ಬಂದೆವು. ನಾನಂತೂ ಚಳಿಯಲ್ಲಿ ತುಂಬಾ ನಡುಗುತ್ತಿದ್ದೆ. ಹಿಂದೆ ಅವಳು ಗಟ್ಟಿಯಾಗಿ ಹಿಡಿದುಕೊಂಡು ಮಳೆಗೆ ನೆನೆಯದಂತೆ ಕುಳಿತಿದ್ದಳು. ನಾನು ತಕ್ಷಣ ನನ್ನ ಕೋಣೆಗೆ ಹೋಗಿ ಬಟ್ಟೆ ಬದಲಿಸಿ ಮೈತುಂಬಾ ಹಾಸಿಗೆ ಹೊದಿಕೊಂಡು ಮಲಗಿಬಿಟ್ಟೆ. ಬೆಳಿಗ್ಗೆ ಎದ್ದು ಕೆಲಸಕ್ಕೆ ಹೋಗಬೇಕು ಎಂದರೆ ಮೈತುಂಬಾ ಜ್ವರ, ಎದ್ದೇಳಲು ಆಗದೆ ಮಲಗಿಬಿಟ್ಟೆ. ನನ್ನ ಬೈಕ್ ಮನೆಯ ಮುಂದೆಯೇ ನಿಂತದ್ದು ಗಮನಿಸಿ ಸುಧಾ ಇವತ್ತು ಕೆಲಸಕ್ಕೆ ಹೋಗಿಲ್ವಾ ಎಂದು ಕೆಳಗಿನಿಂದ ಫೋನ್ ಮಾಡಿದಳು. ನಾನು ಸ್ವಲ್ಪ ಜ್ವರ ಇದೆ ಎಂದಾಗ ಅವಳು ತಕ್ಷಣ ಮೇಲೆ ಬಂದು ನನ್ನ ಕುತ್ತಿಗೆ ಮುಟ್ಟಿ ಜ್ವರ ನೋಡಿದಳು. ನನ್ನ ಮೈ ಮುಟ್ಟಿ ಜ್ವರ ನೋಡಿ ಗಾಬರಿಯಿಂದಲೇ ನನ್ನನ್ನು ತನ್ನ ಸ್ಕೂಟಿ ಮೇಲೆ ಕೂರಿಸಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋದಳು. ನಾನು ಅವಳ ಹಿಂದೆ ಗಟ್ಟಿಯಾಗಿ ಹಿಡಿದುಕೊಂಡು ಜ್ವರದಿಂದ ಬಳಲುತ್ತಾ ಕುಳಿತಿದ್ದೆ. ಇನ್ನೇನು ಆಸ್ಪತ್ರೆಯಲ್ಲಿ ಡಾಕ್ಟರ್ ಇವತ್ತು ಅಡ್ಮಿಟ್ ಆಗಿ ಎಂದರು. ಸುಧಾ ನನ್ನ ಎಲ್ಲಾ ಆರೈಕೆಯನ್ನು ಮಾಡಿ ಮರುದಿನ ಮನೆಗೆ ಕರೆದುಕೊಂಡು ಬಂದಳು. ನಾನು ಅವಳಲ್ಲಿದ್ದ ಆತ್ಮೀಯ ಗುಣವನ್ನು ನೋಡಿ ತುಂಬಾ ಮರುಗಿದೆ. ಇಂಥ ಒಳ್ಳೆಯವಳಿಗೆ ಗಂಡನ ಅಗಲಿಕೆ ಎಷ್ಟು ನೋವು ಕೊಟ್ಟಿರಬಹುದು ಎಂದು ಊಹಿಸಲು ಆಗಲಿಲ್ಲ. ಇನ್ನೇನು ನಾನು ಕೆಲಸಕ್ಕೆ ನಾಲ್ಕು ದಿನ ರಜೆ ಹಾಕಿದ್ದೆ. ನನಗೆ ಹಾಲು, ಅನ್ನ, ಜ್ಯೂಸ್, ಊಟದ ವ್ಯವಸ್ಥೆ ಎಲ್ಲ ಅವಳೇ ಮಾಡ್ತಿದ್ಲು. ನಾಲ್ಕು ದಿನದಲ್ಲೇ ಹುಷಾರಾಗಿ ಮತ್ತೆ ಕೆಲಸಕ್ಕೆ ಹೊರಟು ನಿಂತೆ. ಒಂದು ದಿನ ನಾನು ಅವಳು ರಾತ್ರಿ ಊಟದ ನಂತರ ನಿಧಾನವಾಗಿ ನಡೆದಾಡುತ್ತಿದ್ದೆವು. ನೀನು ಬೇರೆ ಮದುವೆ ಬಗ್ಗೆ ಚಿಂತಿಸಿಲ್ವಾ ಎಂದು ಪ್ರಶ್ನಿಸಿದಾಗ ಅವಳು ಬೇರೆ ಮದುವೆ ಆಗೋಕೆ ಖಂಡಿತ ಇಷ್ಟ ಇಲ್ಲ. ಆದ್ರೆ ನಿನ್ನಂತ ಒಳ್ಳೆ ಹುಡುಗ ಮತ್ತು ನಿನ್ನಷ್ಟು ಅರ್ಥ ಮಾಡ್ಕೊಳ್ಳೋನು ಸಿಕ್ರೆ ಖಂಡಿತ ಮದುವೆ ಆಗ್ತೀನಿ ಅಂದ್ಲು. ನಾನು ಗಟ್ಟಿ ಧೈರ್ಯ ಮಾಡಿ ನಾನು ಮದುವೆ ಆಗ್ತೀನಿ ಎಂದರೆ ಎಂದು ಪ್ರಶ್ನೆ ಮಾಡಿಯೇ ಬಿಟ್ಟೆ. ಅವಳು ಕಣ್ಣು ಮುಚ್ಚಿಕೊಂಡು ತಾಳಿ ಕಟ್ಟಿಸಿಕೊಳ್ತೀನಿ ಎಂದಳು. ನಾನು ಇದು ನಿಜಾನಾ ಎಂದಾಗ ಒಂದು ಕ್ಷಣ ನಿಂತು, ಹೌದು ಕಣೋ, ಆದ್ರೆ ನೀನು ನಿಜವಾಗಿಯೂ ಈ ಮಾತು ಹೇಳ್ತಾ ಇದೀಯಾ ಎಂದು ಕೇಳಿದಳು. ನಾನು ಅವಳ ಕೈಗಳನ್ನು ಹಿಡಿದು ಖಂಡಿತವಾಗಿಯೂ ನಿಜ ಎಂದೆ. ಅವಳು ನಿಂತ ಜಾಗದಲ್ಲೇ ನನ್ನ ಅಪ್ಪಿಕೊಂಡು ಕಣ್ಣೀರು ಹಾಕಿದಳು. ಅವಳ ಕಣ್ಣೀರು ಒರೆಸಿ, ಇನ್ನು ಮುಂದೆ ಇದೆ ನಿನ್ನ ಕೊನೆಯ ಕಣ್ಣೀರು, ನಾನು ನಿನ್ನ ಜೀವನಕ್ಕೆ ಕಾಲಿಟ್ಟಾಯ್ತು, ಇನ್ನೂ ಚಿಂತಿಸಬೇಡ ಎಂದು ಧೈರ್ಯ ತುಂಬಿದೆ. ಅವಳು ನನ್ನ ಕೈ ಹಿಡಿದುಕೊಂಡೇ ಮನೆಗೆ ಕರೆದುಕೊಂಡು ಬಂದಳು. ನಂತರ ಅವಳ ಮನೆಯಲ್ಲೇ ಮಾತಾಡುತ್ತಾ ಕುಳಿತುಕೊಂಡೆವು. ಇದನ್ನು ನಿನ್ನ ಅಮ್ಮನಿಗೆ ಹೇಗೆ ಒಪ್ಪಿಸುತ್ತೀಯ, ವಿಧವೆಗೆ ಬಾಳು ಕೊಡ್ತೀನಿ ಎಂದರೆ ಅವರು ಒಪ್ಪುತ್ತಾರಾ ಎಂದು ಕೇಳಿದಳು. ನಾನು ನನ್ನ ಅಮ್ಮನ ಒಪ್ಪಿಗೆ ಪಡೆದೆ ನಿನ್ನ ಮುಂದೆ ಹೇಳುತ್ತಿದ್ದೇನೆ ಎಂದಾಗ ಅವಳು ತುಂಬಾ ಖುಷಿಪಟ್ಟಳು. ಇನ್ನೇನು ನಮ್ಮ ಮದುವೆ ನಡೆದು ಹೋಯ್ತು. ಅಂದು ನಮ್ಮ ಜೀವನದ ಮೊದಲ ರಾತ್ರಿ. ಸೀರೆಯುಟ್ಟು ಕೈಯಲ್ಲಿ ಬಾದಾಮಿ ಕೇಸರಿ ಹಾಲು ಹಿಡಿದು ನಾಚುತ್ತಾ ಒಳಗೆ ಬಂದಳು. ನಾನು ಅವಳ ಮುಖವನ್ನೇ ನೋಡುತ್ತಿದ್ದೆ. ಕಾರ್ಯಕ್ರಮ ನೆರವೇರಿತು. ಬೆಳಿಗ್ಗೆ ಎದ್ದಾಗ ನಾನು ಆಶ್ಚರ್ಯದಿಂದ ಅವಳ ಮುಖ ನೋಡಿದೆ. ಅವಳು ನನ್ನ ಪಕ್ಕ ಕುಳಿತು ನಾಚುತ್ತಾ, ನೀನು ತುಂಬಾ ಅದೃಷ್ಟವಂತ ರೋಹಿತ್ ಎಂದು ಮತ್ತೆ ನನ್ನ ಕೈ ಹಿಡಿದುಕೊಂಡಳು. ನಾನು ಹೌದು, ನಿನ್ನಂತ ಮುದ್ದಾದ ಹೆಂಡತಿನ ಪಡೆದಿದ್ದೇನೆ, ಅದೃಷ್ಟವಂತ ಅಲ್ಲದೆ ಇನ್ನೇನು ಎಂದು ಹೇಳ್ತಾ ಇದ್ದೆ. ಅವಳು ತನ್ನ ಜೀವನದ ಸತ್ಯವೊಂದನ್ನು ಬಿಚ್ಚಿಟ್ಟಳು. ಮದುವೆಯಾದ ದಿನವೇ ನನ್ನ ಗಂಡನಿಗೆ ಕರೋನಾ ಪಾಸಿಟಿವ್ ಬಂದಿತ್ತು. ಅವತ್ತು ನನ್ನನ್ನು ಮುಟ್ಟದೆ ಕ್ವಾರಂಟೈನ್ ಆದವನು ಮರಳಿ ಬರಲೇ ಇಲ್ಲ, ಇನ್ನು ನೀನು ಅದೃಷ್ಟವಂತ ಅಲ್ಲವೇ ಎಂದಳು. ನನಗೆ ಈ ವಿಷಯ ಕೇಳಿ ಮಾತುಗಳೇ ಬರಲಿಲ್ಲ. ನಂತರ ನಾವಿಬ್ಬರೂ ಕೋಣೆ ಬಿಟ್ಟು ಹೊರಗೆ ಬರಲೇ ಇಲ್ಲ. ಇಬ್ಬರೂ ಸೇರಿ ಜೀವನದ ಮುಂದಿನ ಮಾತುಗಳನ್ನು ಮುಂದುವರೆಸಿದೆವು. ಅವಳು ಮುಂದೆ ಯಾವ್ದಾದ್ರೂ ಹೊಸ ಉದ್ಯಮ ಆರಂಭ ಮಾಡ್ಬೇಕು ಎನ್ನುತ್ತಿದ್ದಂತೆ, ನಿನ್ನ ಎಲ್ಲಾ ಕೆಲಸಕ್ಕೂ ನನ್ನ ಬೆಂಬಲ ಇದೆ ಚಿನ್ನು, ಏನಾದ್ರೂ ಮಾಡು, ನಾನು ಸಹಾಯ ಮಾಡ್ತೀನಿ ಎಂದಾಗ ಅವಳು, ನೀವು ಇಷ್ಟು ಧೈರ್ಯ ಕೊಟ್ಟರೆ ನಾನು ಜೀವನದಲ್ಲಿ ಗೆದ್ದಂಗೆ ಲೆಕ್ಕ ಎಂದು ಸ್ವಲ್ಪ ದಿನಗಳ ನಂತರದಲ್ಲಿ ಉಪ್ಪಿನಕಾಯಿ ತಯಾರು ಮಾಡುವ ಉದ್ಯಮ ಆರಂಭಿಸಿದಳು. ನಂತರ ಮೂರೇ ತಿಂಗಳಲ್ಲಿ ಅವಳ ಉದ್ಯಮ ಯಶಸ್ಸು ಕಂಡು ಹತ್ತು ಜನರಿಗೆ ಕೆಲಸ ಕೊಟ್ಟಿದ್ದಾಳೆ. ನಾನು ಕೂಡ ಬಿಡುವಿನ ಸಮಯದಲ್ಲಿ ಅವಳಿಗೆ ಸಹಾಯ ಮಾಡಿಕೊಂಡು ನನ್ನ ಕಂಪನಿಯ ಕೆಲಸ ಮುಂದುವರೆಸಿಕೊಂಡು ಅಮ್ಮನನ್ನು ನೋಡಿಕೊಂಡು ಖುಷಿಯಿಂದ ಇದ್ದೇವೆ. ರೈತರಿಂದ ಮಾವಿನ ಹಣ್ಣುಗಳನ್ನು ಖರೀದಿಸಿ ತಂದು ಅವುಗಳಿಂದ ಉಪ್ಪಿನಕಾಯಿ ತಯಾರಿಸಿ ಡಬ್ಬಿಗೆ ತುಂಬಿದರೆ ಮಾರಾಟಕ್ಕೆ ಕೆಲಸದವರು ತೆಗೆದುಕೊಂಡು ಹೋಗ್ತಾರೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಮತ್ತೊಂದು ಕಥೆಯಲ್ಲಿ ಬರುವ ನಮಸ್ಕಾರ.